Hi guys, welcome back to my channel. ತುಂಬ ದಿವಸ ಆದಮೇಲೆ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಇವತ್ತು ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸಂಜೆ ಟೈಮಲ್ಲಿ ಗಂಟೆ ಬಂದುಬಿಟ್ಟು ಇವಾಗ ಐದು ಮುಕ್ಕಾಲು ಆಗ್ತಾ ಬಂತು. ಹಾಗೆ ಹೊರಟಿದ್ದೀವಿ.
ಮಾಮಿ ರೆಡಿ ಆಗೈತಾ?
ಅಕ್ಕ ರೆಡಿ ಆಗ್ತದೆ. ಬಾಯ್ ಬಾಯ್ ಅಕ್ಕ, ನೋಡ್ತೀನಿ.
ಹ್ಞೂ, ಅಕ್ಕನ ಹುಡುಕ್ತೀಯ?
ನಾನು ನಿನ್ನ ನೋಡ್ತಾ ಇದ್ದೆ ಫಸ್ಟ್. ಅಮ್ಮ ಕ್ಲಾಬ್
ಹ್ಞೂ.
ಸ್ಲ್ಯಾಬ್.
ಹಾಗೆ ಓನರ್ ಮನೆಯವರು ಕೂಡ ಬರ್ತೀನಿ ಅಂತ ಹೇಳಿದರು. ಎಲ್ಲರೂ ಒಟ್ಟಿಗೆ ಇವಾಗ ಹೊರಟಿದ್ದೀವಿ. ಇವಾಗ ಬೇಗ ಕತ್ತಲೆ ಆಗೋದಿಲ್ಲ ಅಲ್ಲ, ನೋಡಿ ಬೆಳಕಿದೆ. ಇವಾಗ ದೇವಸ್ಥಾನದ ಹತ್ತಿರ ಬಂದಿದ್ದೀವಿ. ಇವಾಗ ಟೈಮ್ ಬಂದು ಆರು ಗಂಟೆ ಆಯಿತು. ನಾವು ಬರುವಾಗ ಅಷ್ಟು ಕ್ರೌಡ್ ಇರಲಿಲ್ಲ, ಜನ ಒಳಗಡೆ ಇದ್ದರು, ಅಂದರೆ ಅಲ್ಲಿ ಎಲ್ಲ ಹೊರಗಡೆ ಎಲ್ಲ ಇರಲಿಲ್ಲ ಅಷ್ಟು ಕ್ರೌಡು. ನೋಡ್ತಾ ಇರ್ಬೋದು, ದೇವಸ್ಥಾನದ ಹತ್ತಿರ ಬಂದಿದ್ದೀವಿ, ಇನ್ನು ಒಳಗಡೆ ಹೋಗಬೇಕು. ಹಾಗೆ ಒಳಗೆ ದೇವಸ್ಥಾನದೊಳಗೆಲ್ಲ ಮೊಬೈಲೆಲ್ಲ ಅಲೋಡ್ ಇಲ್ಲ, ಮತ್ತು ನನಗೂ ಅಷ್ಟು ವೀಡಿಯೋ ಮಾಡೋಕ್ಕೆ ಸರಿಯಾಗಲ್ಲ. ಹಾಗೆ ದೇವರಿಗೆಲ್ಲ ಕೈ ಮುಗಿದು ಇವಾಗ ಹೊರಗಡೆ ಒಂದು ಸುತ್ತಾಕಿ ಆ ಕಡೆಯಿಂದ ಹೋಗುವ ಅಂತ ಹೊರಟಿದ್ದೀವಿ. ಈ ದೇವಸ್ಥಾನ ನೋಡುವಾಗ ತುಂಬ ಖುಷಿಯಾಯಿತು. ಎಷ್ಟು ಕ್ಲೀನ್ನೆಸ್ ಮೇಂಟೈನ್ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ. ಕುದ್ರೋಳಿ ಗೋಕರ್ಣನಾಥ ದೇವಸ್ಥಾನ, ಯಾರಾದರೂ ಬಂದಿಲ್ಲ ಅಂದರೆ ಒಮ್ಮೆ ಬನ್ನಿ, ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ. ಹಾಗೆ ಇವತ್ತಿಂದ ಇಲ್ಲಿ ಜಾತ್ರೆ ಶುರು, ಐದು ದಿವಸ, ಇನ್ನು ಸ್ಯಾಟರ್ಡೆ ಸಂಡೇ ತನಕನೂ ಉಂಟಂತ. ಬುಧವಾರ ಶುರುವಾಗಿದೆ, ಶಿವರಾತ್ರಿಯಿಂದ ಶುರುವಾಗಿದೆ. ಹಾಗೆ ಸಂಡೇ ತನಕ ಜಾತ್ರೆ ಎಲ್ಲ ಉಂಟು. ಹಾಗೆ ನೋಡಿ ಕೆಲವೊಂದು ಆ್ಯನಿಮಲ್ಸ್ ಪಿಕ್ಚರ್ ಎಲ್ಲ ಉಂಟು. ತುಂಬ ಚೆನ್ನಾಗಿದೆ ಇಲ್ಲಿ. ನೈಟ್ ಟೈಮಲ್ಲಂತೂ ನೋಡಲಿಕ್ಕೆ ತುಂಬ ಚೆನ್ನಾಗಿ, ಇವಾಗ ಸ್ವಲ್ಪ ಬೆಳಕಿದೆಯಲ್ಲ ಹಾಗಾಗಿ. ಇಲ್ಲಿ ನೋಡಿ, ಇದು ಕೆರೆ ತುಂಬ ಚೆನ್ನಾಗಿದೆ. ನಾವು ಎಲ್ಲೋ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ಅನ್ನಿಸ್ತದೆ. ಒಳ್ಳೆಯ ಒಂದು ಗೋಲ್ಡನ್ ಟೆಂಪಲ್ ಥರ ಅನಿಸುತ್ತೆ. ಮಂಗಳೂರಿದು ಫೇಮಸ್ ಟೆಂಪಲ್ ಇದು. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ನೀಟಾಗಿದೆ, ಸಖತ್ತಾಗಿದೆ ಮಾತ್ರ. ಹಾಗೆ ನಾವು ಒಳಗೆ ಅಷ್ಟು ರಶ್ ಇರಲಿಲ್ಲ. ಇವಾಗ ಇವಾಗ ಜನ ತುಂಬ ಬರ್ತಾಯಿದೆ ಸಂಜೆ ಮೇಲೆ, ಅಂದರೆ ಹಬ್ಬ ಶುರುವಾಗಿದೆ ಅಲ್ಲ, ಜಾತ್ರೆ ಇದು ವರ್ಷಾವಧಿ ಜಾತ್ರೆ, ಹಾಗಾಗಿ ಕೆಲವೊಂದು ಪೂಜೆ ಎಲ್ಲ ಇರ್ತದೆ. ಹಾಗಾಗಿ ಸಂಜೆ ಮೇಲೆ ಜಾಸ್ತಿ ಕ್ರೌಡ್ ಆಗುತ್ತೆ. ನಾವು ಸ್ವಲ್ಪ ಬೇಗನೆ ಒಂದು ಆರು ಗಂಟೆ ಹಾಗೆ ಬಂದಿದ್ವಲ್ಲ, ಹಾಗಾಗಿ ನಾನು ಈ ಸಲ ದಸರಕ್ಕೂ ಬರಲಿಲ್ಲ. ಹಾಗಾಗಿ ಇವತ್ತು ಒಂದು ದೇವಸ್ಥಾನಕ್ಕೆ ಬಂದು ಹೋಗುವ ಅಂತ ಅಂದ್ಕೊಂಡು ಬಂದಿದ್ದೀನಿ. ಕೆರೆ ನೋಡಿ ಎಷ್ಟು ಚೆಂದ ಕಾಣ್ತಾ ಉಂಟು.
ಹಾಗೇ ಇವಾಗ ಇಲ್ಲಿ ಬಂದು ಇಲ್ಲಿ ಕೃಷ್ಣ ಟೆಂಪಲ್ ಇದೆ, ಅಲ್ಲಿ ಕೂಡ ದೇವರಿಗೆ ಕೈ ಮುಗ್ದು ಹೊರಗಡೆಯಲ್ಲಿ. ಹಾಗೆಯೇ ನೋಡಿ ಇವಾಗ ಎಷ್ಟು ಕ್ರೌಡ್ ಆಗಿದೆ ಅಂತ, ಬರೀ ಹೆಂಗಸರೇ ಕಾಣ್ತಾ ಇದ್ದಾರೆ ಎಲ್ಲ ಕಡೆ ಜಾಸ್ತಿ. ಹಾಗೆ ಇಲ್ಲಿ ಒಂದು ಆಂಜನೇಯ ಟೆಂಪಲ್ ಕೂಡ ಇದೆ, ಅಲ್ಲಿ ಕೂಡ ದೇವರಿಗೆಲ್ಲ ಕೈ ಮುಗಿದ್ವಿ. ಇವಾಗ ಸೀದಾ ನಾವು ಹೊರಟ್ವಿ. ಇದೆಲ್ಲ ಟೂ ಫಿಫ್ಟಿ ಅಂತೆ ಚಪ್ಪಲಿ, ಎಲ್ಲರೂ ಸುಮ್ಮನೆ ಹೀಗೆ ನೋಡಿದ್ದಷ್ಟೇ, ತಗೊಳ್ಳಿಲ್ಲ. ಹಾಗೆ ಇದೊಂದು ಪ್ರಾಗ್ಯಂಗೆ ಬ್ರೇಸ್ಲೆಟ್ ಬೇಕಂದ್ಲು, ಅದು ದೊಡ್ಡ ಸೈಜ್ ಇದೆ, ಅವರು ಸ್ವಲ್ಪ ಅದನ್ನು ಒಡೆದು ಅವಳ ಸೈಜಿಗೆ ಚಿಕ್ಕದು ಮಾಡಿ ಕೊಟ್ಟರು. ಮೊನ್ನೆನೇ ಹೇಳ್ತಾ ಇದ್ಲು ಬೇಕು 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 ಅಂತ, ಈಗ ನೋಡಿ ಇವಳ ಸೈಜಿಗೆ ಮಾಡಿಕೊಟ್ಟಿದ್ದಾರೆ. ಡ್ರೆಸ್ ಕಲ್ಲರೇ ಇದು ಉಂಟು. ಹಾಗೆ ಪ್ರಾಗ್ಯಂಗೆ ಭಾರಿ ಖುಷಿ ನೋಡೋದು ನೋಡಿ. ಮತ್ತು ನಾನು ಬೇರೆ ತಕೋ ಅಂತ ಹೇಳಿದೆ, ಅವಳಿಗೆ ಅದೇ ಇಷ್ಟ ಆಯಿತು, ಅದನ್ನೇ ತಗೊಂಡ್ವಿ. ಹಾಗಾಗಿ ಹಾಗೆ ಮುಂದೆ ಬಂದು ಗೋಬಿ ಕೂಡ ತಿಂದ್ವಿ. ಹಾಗೆ ಇಲ್ಲಿ ನೋಡಿ ಗೊಂಬೆಗಳು ಎಷ್ಟು ಚಂದ ಉಂಟಲ್ಲ, ಟೂ ಹಂಡ್ರೆಡ್ ರುಪೀಸ್ ಅಂತೆ, ಸಖತ್ತಾಗಿದೆ. ಹಾಗೆ ಮುಂದೆ ಬಂದು ಚರ್ಮುರಿ ತಗೊಂಡ್ವಿ. ಇದು ಪ್ರಾಗ್ಯ ಇಲ್ಲೇ ತಿಂತೀನಿ ಅಂತ ಹೇಳಿದ್ಲು, ಹಾಗಾಗಿ ಚರ್ಮುರಿ ತಗೊಂಡ್ವಿ. ಒಂದು ಕಪ್ಪಿಗೆ ತರ್ಟಿ ರುಪೀಸ್. ಚೆನ್ನಾಗಿತ್ತು, ಸ್ವಲ್ಪ ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಚೆನ್ನಾಗಿತ್ತು. ಅವಳು ಸ್ವಲ್ಪ ತಿಂದಳು, ನಾನು ಸ್ವಲ್ಪ ತಿಂದೆ ಅದರಲ್ಲಿ. ಹಾಗೆ ಜಾತ್ರೆ ಅಂತ ಜಾಸ್ತಿ ಇರಲಿಲ್ಲ, ಇನ್ನೂ ಇನ್ನೂ ಫೈವ್ ಡೇಸ್ ಇದೆಯಲ್ಲ ಅವಾಗ ಬರ್ತದ ಅಂತ ಹೇಳಿ ಜಾತ್ರೆ. ಹಾಗೆ ನಾವು ಸ್ವಲ್ಪ ಒಂದು ರೌಂಡ್ ಹಾಕ್ಕೊಂಡು ಹೊರಟ್ವಿ. ಇಲ್ಲೇನು ಅಂತ ಏನು ದೊಡ್ಡ ಜಾತ್ರೆ ಇರುವುದಿಲ್ಲ, ಇನ್ನು ನಾಲ್ಕೈದು ದಿವಸದಲ್ಲಿ ಇನ್ನೂ ಎಲ್ಲ ಬರ್ಬೋದು ಅಂತ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಟೈಮ್ ಬಂದು ಎಂಟು ಗಂಟೆ ಆಯ್ತು ಇವಾಗ. ಇನ್ನು ಊಟ ಎಲ್ಲ ಮಾಡಬೇಕು. ಹಾಗೆ ನಾವು ಹೋಗುವಾಗ ಅಷ್ಟು ಜನರಿರ್ಲಿಲ್ಲ ದೇವಸ್ಥಾನದಲ್ಲಿ, ಬರುವಾಗ ಮಾತ್ರ ಇನ್ನೂ ಕ್ರೌಡ್ ಜಾಸ್ತಿ ಆಗ್ತಾನೆ ಇತ್ತು. ನಮಗೆ ಆರಾಮಾಗಿ ಹೋಗಿ ದೇವ್ರಿಗೆ ಕೈ ಮುಗ್ದು ಆರಾಮಾಗಿ ಬಂದ್ವಿ. ಮತ್ತೆ ಸ್ವಲ್ಪ ಅಲ್ಲಿ ಇಲ್ಲಿ ಬಂದಿದ್ದಾರೆ ನೋಡಿಕೊಂಡು, ಹಾಗೆ ಜಾಸ್ತಿ ಅಂತ ಪರ್ಚೇಸ್ ಮಾಡಲಿಲ್ಲ, ಅಂತ ಪರ್ಚೇಸ್ ಮಾಡೋ ಅಂಥದ್ದೆಲ್ಲ ಇರಲಿಲ್ಲ. ಪ್ರಾಗ್ಯಂಗೊಂದು ಕೈಗೆ ಹಾಕೋದು ಬ್ರೇಸ್ಲೆಟ್ ಥರ ತಗೊಂಡ್ಲು. ನಾನು ಲಾಸ್ಟ್ ಟೈಮ್ ಅಲ್ಲಿ ತಗೊಂಡಿದ್ದೆಲ್ಲ, ಅವಳು ಅದನ್ನು ನೋಡಿ ನನಗೊಂದು ಬೇಕಂತ ಅವಳೊಂದು ತಗೊಂಡ್ಲು. ಹಾಗೆ ಮತ್ತೆ ಸೀದಾ ರಿಕ್ಷಾದಲ್ಲೇ ಹೋಗಿ ರಿಕ್ಷಾದಲ್ಲೇ ಬಂದ್ವಿ ಇವತ್ತು. ಯಾಕಂದರೆ ಮತ್ತೆ ಸುಸ್ತಾಗ್ತದೆ, ನಾಳೆ ಸ್ಕೂಲ್ ಬೇರೆ ಇದೆಯಲ್ಲ, ಹಾಗಾಗಿ. ಇಲ್ಲಾಂದ್ರೆ ನಾನು ಹೋಗ್ತಾ ಇರಲಿಲ್ಲ. ಮತ್ತೆ ಶಿವರಾತ್ರಿ ಎಲ್ಲ, ಹಾಗೆ ದೇವಸ್ಥಾನಕ್ಕೊಂದು ಹೋಗಿ ಬರುವ ಅಂತ ಅನ್ಕೊಂಡು ಮತ್ತೆ ಹೋಗಿ ಬಂದ್ವಿ. ಇನ್ನು ಸ್ವಲ್ಪ ಫ್ರೆಶ್ ಆಗಿ ಊಟ ಮಾಡಿ ಮಲ್ಕೊಳ್ಳೋದು.
ಪ್ರಾಗಿ ಎರಡೆರಡು ಸ್ಟಿಕ್ಕರ್ ಹಾಕಿದ್ಯಾ ನಂಗೆ? ನಾನು ಇದೇನಂತ ನೋಡುದು, ಎರಡೆರಡು ಸ್ಟಿಕ್ಕರ್ ಹಾಕಿದಾಳೆ. ನಿಂದು ಸ್ಟಿಕ್ಕರ್ ನಂಗೆ ಹಾಕಿದ್ಯಾ?
ಇಲ್ಲ, ನನ್ನ ಸ್ಟಿಕ್ಕರ್ ನಾನು ಇಲ್ಲಿ ಇಟ್ಟಿದ್ದೆ.
ಎಲ್ಲಿ ಎಲ್ಲಿ ನೋಡು, ಎರಡೆರಡು ಸ್ಟಿಕ್ಕರ್ ಹಾಕಿದ್ಯಾ ಕುತ್ತಿ.
ನಾನೇನು ಹಾಕಿಲ್ಲ.
ಅವಳು ಸ್ಟಿಕ್ಕರ್ ಹಾಕೊಂಡಿದ್ದನು ನನಗೆ ತೆಗ್ದಾಕಿದ್ದಾಳೆ.
ನಾನು ಹಾಕಿದ್ದೇನೆ.
ಮತ್ತೆ ನಾಳೆ ಪ್ರಾಗ್ಯಂಗೆ ಫೋಟೋ ಸೆಕ್ಷನ್ ಅಂತೆ, ಅಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಎಂಡ್ ಆಗ್ತಾ ಬಂತಲ್ಲ, ಹಾಗಾಗಿ ಅದಕ್ಕೆ ಮೆಸೇಜ್ ಬಂದಿದೆ ನಾಳೆ ಫೋಟೋ ಸೆಕ್ಷನ್ ಇದೆ ಅಂತ ಹೇಳಿ. ಬೇರೆ ಏನಿಲ್ಲ, ಯೂನಿಫಾರ್ಮ್ ಅಲ್ಲೇ ಹೋಗುದು, ಬಟ್ ಸ್ವಲ್ಪ ನೀಟಾಗಿ ಹೋಗ್ಬೇಕಷ್ಟೇ. ಹಾಗೆ ಇವತ್ತು ನಾ ಶಿವರಾತ್ರಿ ಹಬ್ಬಕ್ಕೆ ಟೊಮೆಟೊ ಸಾರು ಮಾಡಿ ಪಾಯಸ ಮಾಡಿದ್ದೀನಿ ಅಷ್ಟೇ. ಸ್ಪೆಷಲ್ ಆಗಿ ಎಂಥದ್ದು ಮಾಡಿಲ್ಲ, ಪೂಜೆ ಮಾಡಿದ್ದೀನಿ ಅಷ್ಟೇ. ಹಾಗೆ ದೇವಸ್ಥಾನ ಕೂಡ ಹೋಗಿ ಬಂದಿದ್ದೀವಿ. ಮತ್ತೆಂತ ಸ್ಪೆಷಲ್ ಆಗಿ ಅಂತ ಮಾಡಲಿಲ್ಲ. ಮನೇಲಿ ಇದ್ದಿದ್ರೆ ಅಮ್ಮ ಮಣ್ಣಿ ಎಲ್ಲ ಮಾಡ್ತಾರೆ, ನಮ್ಮ ಕಡೆ ಮಣ್ಣಿ ಮಾಡುದು ಮತ್ತೆ ಹಾಕಿಡ್ಲಿಕ್ಕೆಲ್ಲ ಇದ್ರೆ ಅದೆಲ್ಲ ಮಾಡ್ತಾರೆ. ನಾನು ಎಂಥದ್ದು ರಾಗಿ ಮಣ್ಣಿ ಏನಾದ್ರು ಮಾಡುವ ಅಂತ ಅನ್ಕೊಂಡೆ, ಮತ್ತೆ ಇಲ್ಲಿ ಅವಳು ಸಹ ಇಷ್ಟಪಡುದಿಲ್ಲ ಅಷ್ಟು. ಮತ್ತೆ ಬೇಡ ಪಾಯಸನೇ, ಅವಳು ಮೊನ್ನೆಯಿಂದ ಕೇಳ್ತಾ ಇದ್ಲು ಪಾಯಸ ಮಾಡು ಪಾಯಸ ಮಾಡು ಪಾಯಸ ಮಾಡು ಅಂತ, ಅದಕ್ಕೋಸ್ಕರ ಪಾಯಸನೇ ಮಾಡಿದೆ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮಿಡಲ್ ನಾನು ಚಿಕ್ಕ ಚಿಕ್ಕ ವ್ಲಾಗನ್ನು ಹಾಕ್ತೀನಿ, ಹಾಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ನೆಕ್ಸ್ಟು ಒಳ್ಳೆ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.